Hello everyone, welcome to OK Officer Banking Academy. This is the day eleven of one fifty days challenge. How do you find a cube of any number? ಯಾವುದೇ ನಂಬರ್ದು cube ಹೆಂಗೆ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಟ್ವೆಂಟಿ ತ್ರೀ cube ಕಂಡುಹಿಡಿಬೇಕು ನಾವು. ಟ್ವೆಂಟಿ ತ್ರೀ cube ಕಂಡುಹಿಡ್ಬೇಕಂದ್ರೆ ಒಂದನೇ ನಂಬರ್ ಏನೈತಿ ನೋಡಬೇಕು. ಒಂದನೇ ನಂಬರ್ ಎರಡು ಐತಿ, ಅದನ್ನು ಎ ಅಂತ ತಗೋಬೇಕು, ಟೂ. ಆಮೇಲೆ ಎರಡನೇ ನಂಬರ್ ಏನಿದೆ ತ್ರೀ ಇದೆ, ಅದನ್ನು ಬಿ ಅಂತ ತಗೋಬೇಕು. ಓಕೆ, ಬಿನ ತ್ರೀ ಅಂತ ತಗೊಂಡೆ ನಾನು. ಈಗ ಫಾರ್ಮುಲಾ ಏನು ಹೇಳುತ್ತೆ ಅಂತಂದ್ರೆ formula A cube A square B A B square B cube ಅಂತ ಹೇಳುತ್ತೆ. ಓಕೆ, ಫಸ್ಟ್ ಎ cube ಅಂದ್ರೇನು? Two cube. Two cube ಅಂದ್ರೆ eight. A square B, A square B ಅಂತಂದ್ರೆ two square four, four into three is twelve. Okay, next A B square, A B square ಅಂತಂದರೆ three square nine, nine into two is eighteen. Next B cube, B cube ಅಂದರೆ three cube, three cube is twenty seven. Okay, ಇದನ್ನು ನಾಲ್ಕು ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಓಕೆ, ನಾಲ್ಕು ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಆಮೇಲೆ ಮಿಡಲ್ ಟೂ ಪಾರ್ಟ್ ಏನಿದೆ ಅದನ್ನು ಇಂಟು ಟೂ ಮಾಡಿ ಕೆಳಗಡೆ ಹಚ್ಕೋಬೇಕು. ಅಂದರೆ ಟ್ವೆಲ್ಲು ಏಯ್ಟೀನ್ದು into multi multiplication by two ಮಾಡಿ ಕೆಳಗಡೆ ಹಚ್ಕೊತೀವಿ. So twelve into two is twenty four, eighteen into two is thirty six. ಈಗ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋಕೆ ಒಂದು ರೂಲ್ ಏನಂತಂದ್ರೆ ಪ್ರತಿಯೊಂದು ಬಾಕ್ಸ್ನಾಗೂ ಒಂದು ನಂಬರ್ ಮಾತ್ರ ಬರ್ಕೋಬೇಕು, ಉಳಿದಿದ್ದು ಎಕ್ಸ್ಟ್ರಾ ಏನೋ ಬಂದರೂ ಕ್ಯಾರಿ ಓವರ್ ಮಾಡಬೇಕು. ಸೊ ಇಲ್ಲಿ ಟ್ವೆಂಟಿ ಸೆವೆನಲ್ಲಿ ಸೆವೆನ್ ಬರ್ಕೊಂತೀವಿ, ಟೂನ ಕ್ಯಾರಿ ಓವರ್ ಮಾಡ್ತೀವಿ. So eighteen plus two carry ಮಾಡಿದ್ವಿ. Eighteen plus thirty six plus two ಮಾಡ್ಬೇಕು ಈಗ. ಅಂದರೆ eighteen plus two is twenty, twenty plus thirty six is fifty six, fifty ಸಿಕ್ಸಲ್ಲಿ six ಬರ್ಕೊಂಡು ಫೈವ್ನ ಕ್ಯಾರಿ ಮಾಡಿದ್ವಿ. ಈಗ twelve plus twenty four plus five ಮಾಡಬೇಕು. Thirty six plus five, thirty six plus five ಅಂದರೆ ಫಾರ್ಟಿ ಒನ್ ಬರ್ತೈತಿ. ಸೊ ಒನ್ ಬರಿತೀವಿ, ಆಮೇಲೆ ಫೋರ್ ಮತ್ತೆ ಕ್ಯಾರಿ ಮಾಡ್ತೀವಿ. So eight plus four is twelve. So answer ಏನಾಯಿತು? Twelve thousand one hundred sixty seven is the cube of twenty three. ಅದೇ ರೀತಿ ತರ್ಟಿ ಟು ಕ್ಯೂಬನ್ನು ಫೈಂಡ್ ಔಟ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Thank you.